ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ Indra Kannada Vlogs. Friends, ಇವತ್ತಿನ ಈ ವಿಡಿಯೋ ಒಂದು ಊರಲ್ಲಿ ನನ್ನ ಅಕ್ಕನ ಮನೆಯಲ್ಲಿ, ಅಕ್ಕನ ಮಗಳು ದೊಡ್ಡೋಳಾಗಿದ್ದಾಳೆ, ಹಾಗೆ ಹೊಸ್ಗೆ ಕೂಡ ಇದೆ. ಅದೆಲ್ಲ ಮುಗೀತಾಗಲೇ ಒಂದು 20 ಡೇಸ್, ಒಂದು ಮಂತೇ ಆಯಿತು ಅಂತಲೇ ಹೇಳ್ಬೋದು. ನಾನು ವಿಡಿಯೋ ಮಾಡೋಕ್ಕೆ ನಂಗೆ ಟೈಮ್ ಇರಲಿಲ್ಲ, ಹಂಗಾಗಿ ಇವತ್ತು ಅಪ್ಲೋಡ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ಸ್ವಲ್ಪ ನಮ್ಮ ಮನೆಯಲ್ಲಿ ಸ್ವಲ್ಪ ನಮ್ಮ ಮನೆಯವ್ರಿಗೆ ಹುಷಾರೆಲ್ಲ ಇಲ್ದಿರೋದ್ರಿಂದ ವಿಡಿಯೋ ಯಾವುದೂ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ಮಾಡೋಣ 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 ಅಂತ ಹೇಳಿ ಹೇಳಿ ಇಷ್ಟು ದಿನ ಆಯಿತು. ಕೊನೆಗೆ ಇವತ್ತು ಅಪ್ಲೋಡ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ಬಂದು ಅಕ್ಕನ ಮನೆ. ಅಕ್ಕನ ಮನೇಲಿ ನೈಟ್ ನಾವು ಹೋಗಿದ್ದು. ನೈಟ್ ಹೋಗಿ ಏನೇನು ಮಾಡ್ತಿದ್ದಾರೆ ಪ್ರಿಪ್ರೇಷನ್ನು ಅಂತೇಳಿ, ಬೆಳಗ್ಗೆ ಹೊಸ್ಗೆ ಇರೋದ್ರಿಂದ ಬೆಳಗ್ಗೆ ಅಡುಗೆಗೆ ಏನೇನು ಬೇಕಾಗಿರುತ್ತೆ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಏಕೆಂದರೆ ಭಟ್ರುಗಳು ಬೇಗ ಎಲ್ಲ ರೆಡಿ ಮಾಡಿಕೊಂಡ್ರೆ ಬೆಳಿಗ್ಗೆ ಈಸಿ ಆಗುತ್ತೆ ಅಂತೇಳಿ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲ ಬೆಳಿಗ್ಗೆ ಅದೇ ನಾನ್ ವೆಜ್, ನಮ್ಮ ಕಡೆ ಎಲ್ಲ ನಾನ್ ವೆಜ್ಜೇ ಮಾಡ್ತೀವಿ, ಆಲ್ಮೋಸ್ಟ್ ಎಲ್ಲರೂ ನಾನ್ ವೆಜ್ಜೇ ಮಾಡೋಂಥದ್ದು. ಅದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇದನ್ನೆಲ್ಲ ಬೆಳಿಗ್ಗೆ ಬಂದವ್ರಿಗೆ ಕೊಡೋಕ್ಕೆ ಅಂತೇಳಿ ಎಳ್ಳು ಪುಡಿ ಮಾಡಿಡ್ತಾರೆ ಗೊತ್ತಾ, ಎಳ್ಳು ಪುಡಿ ಅಂತ ಹೇಳಿ, ಅದನ್ನು ಪ್ಯಾಕ್ ಮಾಡಿ ಬಂದವ್ರಿಗೆ ಕೊಡೋಕ್ಕೆ. ಈ ಕಡೆ ಎಲ್ಲ ಚಗ್ಲಿ ತಂಬಿಟ್ಟನ್ನ ಕೊಡ್ತಾರೆ, ಅಲ್ಲಿ ಆರತಿ ತಟ್ಟೆಗೆ ಇಡ್ತಾರಷ್ಟೇ, ಬಂದವ್ರಿಗೆಲ್ಲ ಇದನ್ನೇ ಕೊಡ್ತಾರೆ. ಹಂಗಾಗಿ ಅದನ್ನು ರೆಡಿ ಮಾಡಿ ಇಡ್ತಾಯಿದ್ದಾರೆ. ಅವರ ಅಕ್ಕಪಕ್ಕದ ಮನೆಯವರು, ಅವಳ ಫ್ರೆಂಡ್ಸು ಅವ್ರು ಕೂಡ ಅವಳಿಗೆ ಸಪೋರ್ಟಿವ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಏನಾದ್ರು ಕೆಲಸಗಳಿದ್ರೆ ಬಂದು ಮಾಡಿಕೊಡ್ತಾರೆ. ಬಟ್ ಇವಳು ಅದೇ ರೀತಿ ಅವ್ರೇನಾದ್ರು ಇದ್ದರೆ ಹೋಗಿ ಇವಳು ಅದೇ ರೀತಿ ಮಾಡಿಕೊಟ್ಟು ಬರ್ತಾಳೆ. ಹಾಗಾಗಿ ಮಾಡ್ತಾಯಿರೋಂಥದ್ದು. ಈ ರೀತಿ ಹಳ್ಳಿ ಕಡೆ ಇದ್ದೇ ಇರುತ್ತೆ ಸಂಪ್ರದಾಯ ಅಂತ ಹೇಳ್ಬೋದು. ಇಲ್ಲಿ ಬೆಂಗಳೂರೆಲ್ಲ ತಂಬಿಟ್ಟನ್ನ ಎರಡು ಥರದ್ದು ತಂಬಿಟ್ಟನ್ನ ಮಾಡಿ ಕವರ್ಗಳಿಗೆ ಹಾಕಿ ಬಂದವ್ರಿಗೆ ಕೊಡ್ತಾರೆ. ಅಲ್ಲಿ ಬಂದು ಈ ರೀತಿ ಸಂಪ್ರದಾಯ ಕೂಡ ಇದೆ ಅಂತ ಹೇಳ್ತೀನಿ. ಹಾಗೆ ತುಂಬಾ ಕೆಲಸ ಅಂತಲೇ ಹೇಳ್ಬೋದು. ಆಮೇಲೆ ಇದೆಲ್ಲ ಆದಮೇಲೆ ತಂಬಿಟ್ಟುಗಳನ್ನು ಮಾಡಿದರು ಅಂತ ಅನಿಸುತ್ತೆ. ಅದು ಅಮ್ಮನ ಮನೆಯಿಂದ, ಹೊಸ್ಗೆ ಎಲ್ಲ ಅಮ್ಮನ ಮನೆಯಿಂದ ಹಾಕ್ತಿರೋದ್ರಿಂದ ಇವ್ರ ಮನೇಲಿ ಊಟದ್ದು ಅಲ್ಲಿಂದ ತಟ್ಟೆ ಸಾಮಾನೆಲ್ಲ ಅಲ್ಲಿಂದ ತರೋದು. ಹಂಗಾಗಿ ಅಲ್ಲಿ ಮಾಡೋಕ್ಕೆ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಇಲ್ಲೇ ಅವಳ ಫ್ರೆಂಡ್ಸ್ಗೆ ಹೇಳಿ ಮಾಡಿಸಿ ಇಡ್ತಾಯಿದ್ಲು. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ನಾನು ಊರಲ್ಲಿದ್ವಿ ಅಮ್ಮನ ಮನೆಯಿಂದ. ಅಲ್ಲಿಂದ ನಾನು ಮತ್ತು ನನ್ನ ತಮ್ಮನ ಹೆಂಡ್ತಿ ಒಟ್ಟಿಗೆ ಬಂದು ಅವಳನ್ನ ರೆಡಿ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಅವರ ರಿಲೇಷನ್ ಒಬ್ಬರು ಆಲ್ರೆಡಿ ಅವಳಿಗೆ ಸೀರೆ ಎಲ್ಲ ಉಡಿಸಿ ರೆಡಿ ಮಾಡಿದರು. ಆಮೇಲೆ ನಾವು ಬಂದ್ವಿ. ನಮ್ಮ ಅಕ್ಕ ಕೂಡ ರೆಡಿ ಆಗ್ತಾಯಿದ್ದಾಳೆ. ಹಾಗೆ ಬಂದವ್ರಿಗೆ ಇನ್ನು ಬಂದಿರ್ತಾರಲ್ವ ಹೆಣ್ಮಕ್ಳುಗಳು ಮತ್ತು ಯಾರು ಸಂಬಂಧಿಕರೆಲ್ಲ ಬಂದಿರ್ತಾರಲ್ಲ, ಅವ್ರಿಗೆ ಬಂದ ತಕ್ಷಣ ಜ್ಯೂಸೆಲ್ಲ ಕೊಡೋಕೆ ಹೇಳಿ ಜ್ಯೂಸ್ ಕೂಡ ರೆಡಿ ಮಾಡ್ತಾ ಇರ್ತಾರೆ. ಅಲ್ಲಿ ಅಣ್ಣ ತಮ್ಮಂದಿರೆಲ್ಲ ಇರ್ತಾರಲ್ವ, ಅವರ ಅಣ್ಣ ತಮ್ಮಂದಿರು ಅಂತೆಲ್ಲ ಅವರೆಲ್ಲ ಸಪೋರ್ಟಿವ್ ಆಗಿರ್ತಾರೆ. ಅವ್ರ ಮನೆ ಕೆಲಸ ಥರ ಅವರೆಲ್ಲ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೆ, ಅಯ್ಯೋ ಇನ್ನೂ ನಾವು ರೆಡಿಯಾಗಿಲ್ಲ, ಯಾಕೆ ಮಾಡ್ತೀಯಾ ಬೇಡ ಅಂತೆಲ್ಲ ಅಂತಾಯಿದ್ರು. ಏನಾಗಲ್ಲ, ಅದು ನ್ಯಾಚುರಲ್ಲಾಗೇ ಇರಬೇಕು ಅಂತ ಹೇಳಿದೆ. ಇನ್ನೊಂದು ಕಡೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ದೀಪಕ್ಕೆ ಮತ್ತು ಅರಿಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇದು ಬಂದು ನಮ್ಮ ಅಜ್ಜಿ, ಅಂದರೆ ನನ್ನ ಅಮ್ಮನ ಅಮ್ಮ ಅವರು. ಹಾಗೆ ಮನೆ ಕಡೆ ಮನೆ ಬಂದು ಅವ್ರದ್ದು ಔಟ್ಸೈಡ್ ಆ ಕಡೆ ಸ್ವಲ್ಪ ಹೊರ್ಗಡೆ ಇರೋಂಥದ್ದು, ಊರು ಒಳಗಡೆ ಇಲ್ಲ, ಲಾಸ್ಟ್ ಮನೆ ಆಗಿರೋದ್ರಿಂದ ಆಚೆ ಎಲ್ಲ ತುಂಬ ಜಾಗ ಕೂಡ ಇದೆ. ಈ ರೀತಿ ಮನೆ ಮುಂದೆಯೇ ಪೆಂಡಲ್ ಹಾಕಿ ಮಾಡಿರೋಂಥದ್ದು. ಚೌಟ್ರಿ ಅಲ್ಲೆಲ್ಲ ಆ ಥರ ಎಲ್ಲ ಏನು ಮಾಡೋಕ್ಕೋಗಿಲ್ಲ, ಯಾಕಂದ್ರೆ ನಮ್ಗೆ ಅದೇನು ಅಷ್ಟೊಂದು ಇಷ್ಟ ಆಗಲ್ಲ. ಒಂಥರ ಹಳ್ಳಿ ವಾತಾವರಣದಲ್ಲಿ ಮನೆ ಮುಂದೆ ಮಾಡಿದ್ರೇ ಅದಕ್ಕೊಂಥರ ಲಕ್ಷಣ, ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ರೀತಿ ಎಲ್ಲ ರೆಡಿ ಎಲ್ಲ ಮಾಡಿ ಇಟ್ಟಿರೋಂಥದ್ದು. ಇದು ಬಂದು ನಮ್ಮ ಅಕ್ಕನ ಮನೆ. ಇದು ಒಂದ್ಸಲ ಹೋಮ್ ಟೂರ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಇದೆ ಅವ್ರ ಮನೆಯದು. ಯಾರಾದ್ರು ನೋಡಿಲ್ಲ ಅಂದರೆ ನೋಡಿ ಅಂತ ಕೂಡ ಕೇಳ್ಕೊತೀನಿ. ನನ್ನ ತಮ್ಮನ ಮಗು ಏನೋ ಹಾಕ್ಸ್ಕೊಂಡು ತಿಂತಾ ಇದ್ದಾನೆ. ಇಲ್ಲೆಲ್ಲ ಮಕ್ಳುಗಳೆಲ್ಲ ಆಟ ಆಡ್ತಾಯಿದ್ದಾರೆ ನೋಡಿ. ಅವ್ರ ಮನೆ ಪಕ್ಕ ಈ ರೀತಿ ಇದೆ. ಅವ್ರ ಮನೆ ಪಕ್ಕ ಈ ಥರ ಖಾಲಿ ಜಾಗ ಇದೆ, ಹೊಲ ಗದ್ದೆಗಳಿದೆ. ಆ ಪಕ್ಕದಲ್ಲೇ ಆ ಹಳ್ಳಿ ಗಿಡ ಏನಿದೆ ಅಲ್ಲಿ ಒಂದು ಚಿಕ್ಕ ಕಾವಲಿ ಥರ ಹೋಗುತ್ತೆ, ನೀರೆಲ್ಲ ಹೋಗುತ್ತೆ. ಆ ಕಡೆ ಈ ಕಡೆ ಭತ್ತ ಎಲ್ಲ ಬೆಳೆದಾಗ ತುಂಬ ಚೆನ್ನಾಗಿರುತ್ತೆ. ಅವ್ರ ಮನೆ ಹತ್ರ ಪಕ್ಕದಲ್ಲಿ ನೋಡಿ, ಬಾಳೆ ಗಿಡದ ಪಕ್ಕದಲ್ಲೇ ಇರೋಂಥದ್ದು ಚಿಕ್ಕ ಕಾವಲಿ ಥರ ಹೋಗುತ್ತೆ ಅವ್ರ ಮನೆ ಪಕ್ಕದಲ್ಲಿ. ನೀರಿಗೆಲ್ಲ ಏನು ತೊಂದರೆ ಇರಲ್ಲ. ಭತ್ತ ಆ ಥರ ಟೈಮಲ್ಲೆಲ್ಲ ನೀರು ಚೆನ್ನಾಗಿ ಹರಿಯುತ್ತೆ ಮನೆ ಪಕ್ಕನೇ. ಅಲ್ಲಿ ಎಲ್ಲ ಕೆಲಸ ಕೂಡ ಮಾಡ್ಕೋಬೋದು. ಹಾಗೆ ಎಲ್ಲ ರೆಡಿ ಮಾಡಿಕೊಂಡು ಇನ್ನೇನು ಬರ್ತಾರೆ ಅಂತೇಳಿ ನಾವು ಕೂಡ ಎಲ್ಲ ರೆಡಿ ಮಾಡಿ ವೆಯ್ಟ್ ಮಾಡ್ತಾಯಿದ್ದೀವಿ. ನೋಡೋಣ ಫಂಕ್ಷನ್ ಏನಂದರೆ ಹೇಗಾಗುತ್ತೋ ಏನೋ ಅನ್ನೋದು. ಅವ್ರ ಮನೇಲಿ ಇದು ಫಸ್ಟ್ ಫಂಕ್ಷನ್ ಅಂತಲೇ ಹೇಳ್ಬೋದು. ನಾವು ನಮ್ಮ ಮನೇಲಿ ನಮಗೂ ಏನೋ ಫಸ್ಟ್ ಮಗಳು, ಯಾಕೆಂದರೆ ನನಗೂ ಹೆಣ್ಮಗಳಿಲ್ಲ, ಹಂಗಾಗಿ ನಮ್ಮ ಅಕ್ಕನಿಗಿರೋದ್ರಿಂದ ಏನೋ ಒಂಥರ ಖುಷಿ, ಅಯ್ಯೋ ಬೇಗ ಚೆನ್ನಾಗಿ ಆಗಲಪ್ಪ ಅನ್ನೋದಷ್ಟೇ. ನಾನು ಈ ರೀತಿ ರೆಡಿಯಾಗಿದ್ದೆ. ಪೂರ್ತಿ ತೋರಿಸ್ಕೊಳ್ಳೋಕ್ಕಾಗಿಲ್ಲ ವಿಡಿಯೋದಲ್ಲಿ, ಏಕೆಂದರೆ ಅಷ್ಟು ವೀಡಿಯೋ ಮಾಡೋಕ್ಕೂ ಆಗಲ್ಲ, ನಾನೇ ಕ್ಯಾಮ್ರಾ ಇಟ್ಕೋಬೇಕು, ನಾನೇ ಮಾಡಬೇಕು. ಹಾಗಾಗಿ ಎಷ್ಟಾಗುತ್ತೋ ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನ ತೆಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ, ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಖಂಡಿತ ಇಷ್ಟ ಆಗುತ್ತೆ. ಯಾಕಂದರೆ ಇದೆಲ್ಲ ಹಳ್ಳಿ ವೀಡಿಯೋ ಅಲ್ವಾ, ಇಷ್ಟ ಆಗೇ ಆಗುತ್ತೆ ಅಂತ ಕೂಡ ಅಂದ್ಕೋತೀನಿ. ನೋಡಿ, ನಮ್ಮಪ್ಪ ಬರ್ತಾಯಿದ್ದಾರೆ ಇವಾಗ ಊರಿಂದ. ಟೆಂಪೋ ಅಂದರೆ ಆಟೋ ಟೆಂಪೋ ಬರುತ್ತಲ್ಲ, ಆ ರೀತಿ ಮಾಡಿದ್ವಿ. ಎಲ್ಲರೂ ಅದು ಈ ಊರಲ್ಲೆಲ್ಲ ಸಾಮಾನ್ಯವಾಗಿ ಇದೇ ಥರನೇ ಮಾಡೋದು. ಒಂಥರ ಚೆನ್ನಾಗಿರುತ್ತೆ. ಅದರಲ್ಲಿ ಹೋಗೋದು ಬರೋದು, ಎಲ್ಲರೂ ಒಟ್ಟಿಗೆ ಹೋಗಿ ಬರೋದು ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಏನೇನು ಸಾಮಾನುಗಳನ್ನ, ತಟ್ಟೆ ಸಾಮಾನುಗಳನ್ನ ತಂದಿರ್ತೀವಲ್ವ, ಅದನ್ನೆಲ್ಲನೂ ಇವಾಗ ಒಂದೊಂದಾಗಿ ಬುಟ್ಟಿ ಮತ್ತು ಮಂಕ್ರಿ ಬರುತ್ತಲ್ಲ, ಅದರಲ್ಲಿ ಎತ್ಕೊಂಡು ಬರ್ತಾರೆ. ಅದು ನಾವು ಹೇಳೋದ್ಕಿಂತ ನಾವು ಅದನ್ನಲ್ಲಿ ನೋಡಿದಾಗಲೇ ಒಂಥರ ಚೆಂದ ಅನ್ಸೋದು. ನಾವು ಸಿಟೀಲಿ ನಮಗೆ ಇಷ್ಟೆಲ್ಲ ನಮ್ಗೆ ಸಿಗಲ್ಲ, ಏಕೆಂದರೆ ಎಲ್ಲ ರೆಡಿ ಇರುತ್ತೆ. ಈಗ ಏನು ಬೇಕು, ಈಗ ನಮಗೆ ಹೊಸ್ಗೆ ಸಾಮಾನು ಏನು ಬೇಕು ನಾವು ಹೇಳಿದ್ರೆ ನಮಗೆಲ್ಲ ಹಾಗೇ ಸಿಕ್ಬಿಡುತ್ತೆ. ಏಕೆಂದರೆ ಇಲ್ಲೆಲ್ಲ ದುಡ್ಡು ಕೊಟ್ಟರೆ ಅದೇ ರೀತಿಯೇ ಮಾಡಿಕೊಟ್ಬಿಡ್ತಾರೆ. ಆ ರೀತಿ ಹಳ್ಳಿ ಕಡೆ ಈಗ ಪ್ರತಿಯೊಂದನ್ನು ಹೋಗಿ ನಾವೇ ಹಿಂದಿನ ದಿನ ಹೋಗಿ ಎಲ್ಲನೂ ಶಾಪಿಂಗ್ ಮಾಡಿ ಎಲ್ಲನೂ ಯಾವುದಿದೆ ಯಾವುದಿಲ್ಲ ಅಂತೆಲ್ಲ ಹೇಳಿ ಮಾಡ್ತೀವಲ್ವ, ಅದು ಚೆನ್ನಾಗಿರುತ್ತೆ. ಈಗೆಲ್ಲ ಏನಾಗಿದೆ, ಇದಕ್ಕೆಲ್ಲ ಕೊಟ್ಬಿಡ್ತೀವಲ್ವ, ಹಾಗಾಗಿ ಇದೆಲ್ಲ ನಾವು ಅದನ್ನು ಫೀಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬೋದು. ನೋಡಿ, ಇವಾಗ ಎಲ್ಲರೂ ಮಂಕ್ರಿಯಲ್ಲಿ ಮತ್ತು ಅದು ಏನೇನು ತಂದಿರ್ತೀವಲ್ವ ಅದನ್ನೆಲ್ಲನೂ ತೊಗೊಬಂದು ಇಲ್ಲಿ ಮನೆ ಹತ್ರ ಬಂದು ತಟ್ಟೆ ಕೂತ್ಕೊಂಡು ಎಲ್ಲ ತಟ್ಟೆನ ಜೋಡಿಸ್ಕೊಳ್ಳೋಂಥದ್ದು. ಆ ವಿಡಿಯೋ ಹಾಗೆ ಹಾಕಿದ್ದೀನಿ, ನಾನೇನು ವಾಯ್ಸ್ ಓವರ್ ಕೊಟ್ಟಿಲ್ಲ, ಹೇಗಿದೆ ಹಾಗೆ ಹಾಕಿದ್ದೀನಿ. ಇಷ್ಟ ಆಗುತ್ತೆ ಅನ್ಕೋತೀನಿ. ನಮ್ಮ ಕಡೆ ಯಾವ ಥರ ಮಾಡ್ತೀವಿ ಅಂತೇಳಿ. ಏಕೆಂದರೆ ಎಲ್ಲ ಪ್ರತಿಯೊಂದೂ ತರಕಾರಿಯಿಂದನೂ ಬೇಳೆ ಕಾಳುಗಳಿಂದನೂ ಹೊಸ್ಗೆ ಅಂದರೆ ಒಂದು ಹೆಣ್ಣಿಗೆ ಅದು ಆರೈಕೆ ಮಾಡೋಕ್ಕೆ ಏನೇನು ಬೇಕಾಗುತ್ತೆ ಅದನ್ನೆಲ್ಲ ಹೊಸ್ಗೆನ ಹಾಕೋಂಥದ್ದು ನಮ್ಮ ಕಡೆ ಸಂಪ್ರದಾಯ ಅಂತ ಹೇಳ್ಬೋದು. ಇದು ಬೆಣ್ಣೆ, ತುಪ್ಪ ಈ ಥರದಿಂದನೂ ಹಾರ್ಲಿಕ್ಸ್ ಈ ಥರದಿಂದನೂ ಪ್ರತಿಯೊಂದು ಇಡ್ತಾರೆ. ಮುಂದೆ ನಿಮ್ಗೆ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು ಅದನ್ನು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ನಮಗೇನೋ ಒಂಥರ ಇದೆಲ್ಲ ಇಷ್ಟ ಆಗುತ್ತೆ. ನಾವೆಲ್ಲ ಇಷ್ಟೆಲ್ಲ ಸ್ವಲ್ಪ ಗ್ರ್ಯಾಂಡಾಗೆಲ್ಲ ಏನು ಫಂಕ್ಷನ್ನ ಮಾಡ್ಕೊಂಡಿರಲಿಲ್ಲ. ನಮಗೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಇಲ್ಲಿ ಏನೋ ಒಬ್ಬ ಮಗಳು ಮಾಡಬೇಕು ಅನ್ನೋದು ಅವ್ರಿಗೇನೋ ಆಸೆ ಇತ್ತು. ಹಾಗಾಗಿ ಅವ್ರ ಮನೆ ಮುಂದೆಯೇ ಅವ್ರಿಗೆ ಎಷ್ಟು ಅನುಕೂಲ ಆಗುತ್ತೋ ಅದ್ರ ತಕ್ಕನಾಗೆ ಅವರು ಮಾಡಿದರು ಅಂತ ಕೂಡ ಹೇಳ್ಬೋದು. ಚೆನ್ನಾಗಿ ಮಾಡಿಸಿದ್ರು. ಹಾಗೆ ನಾನು ಬರ್ತಾಯಿದ್ರಲ್ಲ, ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ಹಾಗೆ ತಕ್ಕೊಂಡೆ. ನಾನು ಪೂರ್ತಿ ವಿಡಿಯೋ ಹಿಡಿಯೋರು ಯಾರೂ ಇರಲಿಲ್ಲ ಕ್ಯಾಮ್ರಾನ, ಹಾಗಾಗಿ ನಾನೇ ಎಷ್ಟೆಷ್ಟು ಆಗುತ್ತೋ ಅಷ್ಟಂತೂ ಹಿಡಿದಿದ್ದೀನಿ. ಇಷ್ಟ ಆಗುತ್ತೆ ಅನ್ಕೋತೀನಿ, ಯಾಕೆಂದರೆ ಹಳ್ಳಿ ವಿಡಿಯೋ ಆಗೋದ್ರಿಂದ ಇಷ್ಟ ಲೈಕ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಮುಂದೆ ವಿಡಿಯೋಸ್ ಕೂಡ ತುಂಬ ಚೆನ್ನಾಗಿದೆ ನೋಡಿ.
ನಮ್ಮ ಅತ್ತೆ
ಯಾವತ್ತೆ ಅವಳು ಹಂಗೆ ಗೊತ್ತಾ?
ಸವಿತಾ.
ತಟ್ಟೆ ತಟ್ಟೆ.
ಕಳಸ ಪೂಜೆ ಮಾಡ್ರಿ, ಮಲ್ಗೆ ಹೂವು ಇದು ಮಾಡಿ.
ಇಲ್ಲ, ಅದೇ.
ಸಾಕು ಬಿಡು ಅದೇ. ಮಲ್ಗೆ ಹೂವು ಅಕ್ಕಿ ಕೊಡು ಕಳಸಕ್ಕೆ. ಯಾವ್ದು ನೋಡು, ಯಾವ್ದು ನೋಡು. ಸವಿತಾ.
ಇರು, ನೀವೆಲ್ಲ ಮಾಡ್ಕೊಳ್ರಿ ಸ್ವಲ್ಪ ಬರ್ತಾನ ಅಣ್ಣ ಫೋಟೋ ತೆಗ್ದ್ಬಿಟ್ಟು. ಇದೇ ಮಾಡ್ಕೊಬಿಟ್ಟಿ.
ಒಂದ್ ಚೊಂಬ್ ಕೊಡವ. ಚೆಲ್ಬಿಟ್ಟಿಲ್ಲ, ಚೆಲ್ಬಿಟ್ಟಿದೆ.
ದಪ್ಪ ಬೇಕು ಮಾಡ್ತೀವಿ, ದಪ್ಪ ಸಣ್ಣ ಕೊಡ್ತಿರಲ್ಲ, ಅಲ್ಲಿ ಇನ್ನೊಂದೆರಡು ಹಾಕೋದು ಒಂದೇ ಸಮ.
ಒಂದೊಂದು ಅದಾಗವ ಚಿಕ್ಕ ತಟ್ಟೆಗೆ ಮಡಗ್ರಿ. ಯಾವ್ಯಾವ ಎಷ್ಟು ತಟ್ಟೆ ಹಿಡಿಸ್ತಾವ ಹಂಗೆ ಮಡಗ್ರಿ.
13 ಇರ್ಬೇಕು ನೋಡು.
ಅಲ್ಲೊಂದ್ ಕಡೆಗೆ ಹಾಕಕ್ಕ.
13 ಇದ್ರೆ ಎತ್ಕೊಬಿಡು. ಅಲ್ಲ, ತಟ್ಟೆ
ಏನು ಏನಿದೆ?
ಈ ಕಾಸದಾಯ್ತಾ? ಕರ್ಕ ಬಂದು.
ಈ ಎಲೆ ಮಡಗ್ಬಿಡಕ್ ನೋಡಿ.
ಆಮೇಲೆ ತಗೊಂಡ ಮಾಡ್ಕೊಡಿ.
ಹಾ, ನಂಗೆ ಬೇಡ ಕಣವ, ನಾನು ಕುಡಿಕಿಲ್ಲ.
ಗುಣ ಬಟ್ಟೆ ನೀನ್ ಬರೋ ತಗೊಂಡ.
ಏನ್ ಬಟ್ಟೆಯಾ?
ಅವಳು.
ಆ ಬ್ಯಾಗಲ್ಲಿ ಇರ್ಲಿಲ್ವಾ? ಎಲ್ಲ ಪಕ್ಕದಲ್ಲೇ ಮಡಗಿದ್ವಲ್ಲವ ಬ್ಯಾಗ್ ಸಮೇತ.
ನಿಂಬೆಹಣ್ಣ 9 ಮಡಗುತ್ತಾಯಿ. ಇನ್ನೊಂದು ದೊಡ್ಡ ತಟ್ಟೆ ತಗೊಳ್ಳಿ.
ಖರ್ಚಿಗೆ ಕೊಟ್ಬಿಡಿ. ಏ ಶ್ವೇತಾ,
ಕೆಲಸ ಮಾಡಿ ಎಲ್ಲ ತರಬೇಕು, ತಟ್ಟೆ ಜೋಡಿಸ್ಬೇಕು ಆಮೇಲೆ.
ಫಸ್ಟ್ ಕೂರಿಸ್ಬಿಡ್ರಿ. ಅಲ್ಲ, ಇನ್ನ ರೆಡಿ ಮಾಡ್ಕೊಂತವ್ರೆ ಅದು.
ಫಸ್ಟ್ ಕಳಸ ಕುಂದಿಸ್ಬಿಟ್ಟು ಆಮೇಲೆ.
ಬಾ ಪುಟಿ ನೀನು. ತಗಬಾ. ಇಲ್ಲ, ಇದು ಕಡಿಪಟ್ಟಣ ತಾಳಕ್ಕ.
ಬಳೆ ಮುಂದೆ ಮಾಡು.
ತಟ್ಟೆ ಎಲ್ಲ ಜೋಡಿಸಿ ಫಸ್ಟ್.
ಆಯ್ತಾ ಇಲ್ವಾ? ಅಮುಕ್ ಅಮುಕಕ್ಕ. ಹತ್ಕತಾ ಇಲ್ವಾ?
ಹಾಂ.
ಈಗ
ಮಾಡವ್ರೆ.
ನೋಡ, ಆ ತರ ಇದು ಕಡ್ಲೆ ಇವೆಲ್ಲ ಆ ತರ. ಅದ್ಯಾಕೋ ಇನ್ನೊಂದ್ ಪುರಿ ಉಂಡೆ ಹಂಗ ಆಗ್ಬಿಟ್ಟದೆ.
ಏನಾಯ್ತು, ಬಿಟ್ಕೊಂಡ್ಬಿಟ್ಟಿದ್ದದ?
ಉದುರೋಯ್ತಾವೆ.
ಅವ್ರು ಲೋಡ್ತಾ ಬಿಟ್ಕೊಂಡ್ವಾ?
ಅವ್ ಬೇಡ ನೋಡ್ತಾವು,
ಬಿಡ್ತಾ ಇಲ್ಲ ಅವು.
ಬಿಡ್.
ಬೇಡ, ಅವ್ ಬೇಡವ.
ಅವು ಪಾನ್ಕ ಸೆಟ್ ಆಗ್ಬಿಟ್ಟದೆ.
ಹೌದಾ?
ನಮ್ಗೆ ಹಂಗೆ ತೆಂಬಿಟ್ ಮಾಡ್ಬಿಟ್ಟು ಕೊಡ್ಡಿಲ್ ಕಡಿಬೇಕು, ಹಂಗ ಹೋಗ್ಬೇಕು. ಬೇಡ, ಎಷ್ಟೇ
ಹಾ, ಸರಿ ಬಿಡಿ, ಐದಾಯ್ತು.
ಸಾಕು ಬಾ, ಅವನೇ ಮಾಡು. ಅವು ಡೌಟಲ್ಲೇ ಅನ್ಕೊಂಡು ಡೌಟೇ ಆಗ್ಬಿಟ್ಟದೆ.
ತೆಂಬಿಟ್ ಏನಿದೆ ಕೇಳು. ಏನು ಜನ ಈಗ ಶಾಸ್ತ್ರದಲ್ಲಿ ಫೇಮಸ್ ಇರೋದೇ ಇದು ಎರಡೇ.
ಹಸಿ ಅಕ್ಕಿ ತಂಬಿಟ್ಟವೇ ಅಲ್ವಾ?
ಹಾಕಿದ್ದು ಚೆನ್ನಾಗಿ.
ಮೇಕ್ ಕೂರ್ಸ್ಬಿಡಕ್ಕ.
ಬೇಡ ಬೇಡ, ನೀನ್ ಕೊಡಕ್ ಹೋಗ್ಬೇಡ.
ಏ ಸೋನಿ,
ಫಸ್ಟ್ ಆಮೇಲೆ ಒಂದು ಫೋಟೋ ತಗೋತೀನಿ, ಆಮೇಲೆ ಬಿಟ್ಕೊಳ್ಳಿ, ನೀವೇ ಮಧ್ಯೆ ಇಟ್ಕೊಳ್ಳಿ, ಮಾಮೂಲಿ ಇಡಿ. ತಟ್ಟೆಗಳೆಲ್ಲ ಮಾಮೂಲಿ ಇಡಿ ಆಯ್ತಾ? ಬೇಕಾಗಿರೋರು ಹತ್ರ ಇಟ್ಕೊಳ್ಳಿ, ಮಾಮೂಲಿ ಇಡಿ. ಆಮೇಲೆ ಒಂದು ಜಾಗ
ಅಲ್ಲಿ ಕೊಟ್ಬಿಡು, ಅಲ್ಲಿ ಕೊಟ್ಟು. ಅವ್ವ, ಬೆಣ್ಣೆ ತುಪ್ಪ ಇಲ್ಲವ?
ಬೆಣ್ಣೆ ತುಪ್ಪ ಕೊಟ್ಬಿಟ್ಟೆ ಒಳಗೆ ಬೆಣ್ಣೆ.
ಒಳಗೆ ಕೊಟ್ರಾ?
ಬೆಣ್ಣೆ ಒಳಗೆ ಮಾಡೋದು.
ಬೆಣ್ಣೆ ಇಲ್ಲಕ್ಕೆ ಕಾಂದ.
ಕೈ ಜಾಸ್ತಿ ಹತ್ರ ಕೂತ್ಬೇಡ.
ಹಾ, ಒಂದು ಹೆಚ್ಚಾಗದೆ.
ಬಟ್ಟೆನೆ ಮಾಡ್ಕಿಲ್ವಲ್ಲ ಯಾಕೆ?
ಒಂದು ತಟ್ಟೆಲಿ ಮಡ್ಗು ಪುಟಿ.
ಎಲ್ಲ ಹಿಂದೆ.
ಆ ಕವರ್ ಮ್ಯಾಗ ಮಡ್ಗಕ್ಕ.
ಜಾಸ್ತಿ ಕತ್ತೀಸ್ ಮಾಡ್ಬೇಡ, ಕತ್ತೀಸ್ ಮಾಡ್ಬೇಡ.
ತಾತ ಬೇಡ ಕಣ, ಇಳಿ ಅಲ್ಲಿ ಬಾಳೆಹಣ್ಣು ಮೇಲೆ ಮಾಡ್ಕೊತಾನೆ. ಕವರ್ ಸೇರ್ಸ್ ಮಾಡ್ಬಿಡು.
ಈ ಕಡೆ ಫುಲ್ ಬಾಡಿಗೆ ಹಾ, ಸ್ಮೈಲ್ ಮಾಡು.
ಪುಟಿ, ಅಲ್ಲಿ ಬೇಡ, ಸಪ್ರೇಟ್ ಒಂದು ತಟ್ಟೆ ಮೇಲೆ ಮಡ್ಗು.
ಫುಲ್ ನೀಟಾಗಿ ಇಡಿ.
ಒಂದು ತಟ್ಟೆ ಮೇಲೆ ಮಡ್ಗು, ಹಣ್ಣು ಮೇಲೆ ಬೇಡ ಕೂಡ.
ಪಾಪ ಪುಡಿ ದೀಪ ನೋಡು, ಅಲ್ಲಿ
ಕಡಿಕೆ ಮಡ್ಗು, ಈ ಕಡೆಗೆ ಇಲ್ಲ, ಮುಂದಕ್ಕೆ ಮಡ್ಗು ಹಿಂಗೆ.
ಅಕ್ಕ, ಒಂದ್ ನಿಮಿಷ.
ಹ್ಮ್, ಹಾ, ಆಯ್ತು ಆಯ್ತು. ಏ ಇರ್ಲ ನೀನು, ಈ ಕಡೆಗೆ ಬಲ್ಲ.
ಇವನು ಶೂಟ್ ಮಾಡಲ್ಲ.
ಆಮೇಲೆ ಶೂಟ್ ಮಾಡ್ತೀನಿ ನಿನ್ನ. ಹಾ.
ಬಾಯಿಗೆ ಬೆಳ್ಳಾಕತಾನೆ.
ಏಯ್, ಬಾ ಮುಖ ಈ ಕಡೆಗೆ.
ಅಯ್ಯೋ ನಿನ್ನ
ಅಕ್ಕ.
ಬಿಡಿ, ಆ ಚೆನ್ನಾಗಿ ತಿಂತಾನೆ.
ಓಲ ಅವ್ರ ಜೊತೆ ನೀರು ತರಲ್ಲ ಲಾಸ್ಟ್ ಅಲ್ಲವೇ.
ಹೆಣ್ಮಕ್ಳು ಬರ್ಬೇಕಂತ ಅವ್ರು.
ಚೇರು ಬೇರೆ ಬಂದ್ರ.
ನಾನೇ ಮಾಡಿಲ್ಲ. ಅಯ್ಯೋ, ಬಾಯ್ ಮುಚ್ಚು.
<laughs>
ನಂಗೂ ಒಂದು ಕುಪ್ಪಿ.
ಎರಡು ಕೊಟ್ಬಿಡಿ. ಏ, ಯಾರ ಮಾಡ್ಕೊಂಡು ಒಂದು ಬೇಕು ಬಿಸಿ ತಗೊಳ್ಳೋ, ಇಷ್ಟು ಅಪ್ಪ ಐತೆ.
ಮುಂದೆ ಅಲ್ಲೇ ಬಿದ್ದಿದ್ದು. ಏನು?
ಬಿಸಿ ಪೇನು. ಏ, ನಾನೇ ಕೊಡ್ತೀನಿ ತಂದಿ.
ನಂಗೆ ಇಷ್ಟ ಇಲ್ಲ.
ಇವನ್ಗೊಂದು ನಂಗೊಂದು.
ಯಾವ್ದು?
ಹಿಂಗೆ ಅವೆರಡು ಬರ್ತಾವ.
ವೈಟು.
ಗಾಲಿ.
ಒಂದು ಅದು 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 ಅದು
ಇದು ಬಟ್ಟೆ ತಟ್ಟೆ
ಅಲ್ಲಿ ಅಲ್ಲಿ ಅಲ್ಲಿ
ಸಾಕಾದವರ.
ಅವಲಕ್ಕಿ
ಏ, ಸುಮ್ಮನೆ ಕೇಳ್ಕಪ್ಪ, ಅದೇ ಚೆನ್ನಾಗಿಲ್ಲ.
ಏನ?
ಅವಲಕ್ಕಿ.
ವಾಂಟೆಡ್.
Changing start.
ನೋಡಿದ್ರಲ್ಲ ಅನಿಸುತ್ತಲ್ಲ ವೀಡಿಯೋಸ್ನ. ಈ ರೀತಿ ನಮ್ಮ ಕಡೆ ಮಾಡೋಂಥದ್ದು, ನಮ್ಮ ಮಂಡ್ಯ ಮೈಸೂರು ಆಲ್ಮೋಸ್ಟ್ ಈ ರೀತಿ ಮಾಡ್ತೀವಿ ಅಂತ ಹೇಳ್ಬೋದು. ನೋಡಿದ್ರಲ್ಲ ಏನೆಲ್ಲ ಇಟ್ಟಿದ್ದಾರೆ ಅಂತೇಳಿ. ಇದೆಲ್ಲ ಸ್ವಲ್ಪ ಕಮ್ಮಿನೇ ಅಂದ್ಕೊಳ್ಳಿ, ಇಡೋರು ಇನ್ನೂ ಬೇಕಾದ್ರೆ ಜಾಸ್ತಿ ಇನ್ನೂ ಇಡ್ತಾರೆ. ನಾವೆಲ್ಲ ಆಲ್ಮೋಸ್ಟ್ ಎಲ್ಲ 1-1 kg ಈ ರೀತಿ ಇಲ್ಲಿ ಇಟ್ಟಿದ್ವಿ. ಇನ್ನೂ ಇಡೋರು ಇನ್ನೂ ಜಾಸ್ತಿ ಬೇಕಾದ್ರೆ ಇಡೋ ಒಂಥರ ಅವ್ರಿಗೇನು ಅನಿಸುತ್ತೋ ಆ ರೀತಿ ಮಾಡೋಂಥದ್ದು. ಎಲ್ಲರೂ 9 ಜನ ಏನೋ ಎಲ್ಲ ಮಾಡಿ ಹೊಸ್ಗೆಗೆ ಇದು ಮಾಡ್ತೀವಲ್ಲ, ಹುಡುಗಿಗೆ ಕುಂಕುಮ ಎಲ್ಲ ಇಟ್ಟು ಆರತಿನ ಇದು ಮಾಡೋಂಥದ್ದು. ಹಾಗಾಗಿ ಮಾಡ್ತಾ ಇರೋಂಥದ್ದು. ಲಾಸ್ಟಲ್ಲಿ ಕೆಂಪಾರತಿ ಮಾಡಿ ಹುಡುಗಿಗೆ ಅದನ್ನು ಮಡಲೆಲ್ಲ ಕಟ್ಟಿ ನಿಲ್ಲಿಸಿರೋಂಥದ್ದು. ಚೆನ್ನಾಗಿರುತ್ತೆ ಹಳ್ಳಿ ಕಡೆ ವಿಡಿಯೋ ಈ ಥರ ಮಾಡಿದಾಗಲೇ. ಈಗೆಲ್ಲ ನಾವು ಇಲ್ಲಿ ಸಿಟಿಗಳಲ್ಲಿ ಏನು ಮಾಡ್ಬಿಡ್ತೀವಿ ಅಂದರೆ ಎಲ್ಲ ಈವೆಂಟ್ ಅವ್ರಿಗೆ ಒಪ್ಪಿಸ್ಬಿಡ್ತೀವಿ, ಅವರೆಲ್ಲರೂ ನೋಡ್ಕೊತಾರೆ. ಬಟ್ ನಾವು ಹಳ್ಳೀಲಿ ಈ ರೀತಿ ಮಾಡೋದ್ರಿಂದ ನಮಗೇನೋ ಒಂಥರ ಮನಸ್ಸಿಗೆ ಸಮಾಧಾನ, ಒಂದು ಖುಷಿ. ಆಮೇಲೆ ನಮ್ಗೆ ಓಡಾಟಗಳು ಅನ್ನೋದು ಒಂಥರ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ಬೋದು. ಫೋಟೋಗ್ರಾಫರ್ ಏನೋ ಹೇಳ್ತಾ ಇದ್ದಾರೆ ಹಿಂಗೆ ಮಾಡಪ್ಪ ಅಂತ ಹೇಳಿ. ನನ್ನ ತಮ್ಮನ ಮಗ ಅವನು, ಇನ್ನೊಂದು ನಮ್ಮ ಪಕ್ಕದ ಮನೆ ಮಗು ಅಂತ ಹೇಳ್ಬೋದು ಅವನು. ಅವರಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸು, ಹಂಗಾಗಿ ಪಕ್ಕ ಪಕ್ಕದಲ್ಲೇ ಇದ್ದಾವೆ. ಇವರು ನಮ್ಮ ಊರಿಂದ ಒಂದಷ್ಟು ಜನ, ಒಂದು 30 ಜನ, ಒಂದು 30-40 ಜನದಷ್ಟು ಬಂದಿದ್ದರು ನಮ್ಮ ಊರಿಂದ. ಅಂದರೆ ನಮ್ಮೂರು ಪಕ್ಕನೇ ಒಂದು 5 ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ. ಇದು ಅಕ್ಕ ಅವರ ಊರು ಅಂತ ಹೇಳ್ಬೋದು, ಹೊಸಕೋಟೆ.
ಗೊತ್ತಿರುತ್ತೆ ಅಂತ ಅನ್ಕೋತೀನಿ ಕೆಲವೊಬ್ರಿಗೆ. ಯಾರು ರೆಗ್ಯುಲರಾಗಿ ವೀಡಿಯೋ ನೋಡೋರು ಗೊತ್ತಿರುತ್ತೆ. ಬಟ್ ನಾನೇ ರೆಗ್ಯುಲರಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಯಾಕೆಂದರೆ ನನ್ನ ಸಿಚುವೇಶನ್ ಸ್ವಲ್ಪ ಹಂಗಿತ್ತು. ಹಂಗಾಗಿ ಲಾಸ್ಟಲ್ಲಿ ಎಲ್ಲ ಆದಮೇಲೆ ಇಲ್ಲಿ ಊಟಕ್ಕೆ ಅಂತೇಳಿ ಕೂತಿದ್ದಾರೆ. ಏನು ಪೂರ್ತಿ ಮುಂದೆ ಹೋಗಿ ಏನೋ ವೀಡಿಯೋ ಮಾಡ್ಕೊಳ್ಳಿಲ್ಲ ಸ್ವಲ್ಪ, ಅಂದರೆ ಯಾಕಂದರೆ ಅಲ್ಲಿ ಹಳ್ಳಿ ಜನ ಅಲ್ವಾ, ಏನೋ ಒಂಥರ ವೀಡಿಯೋ ಮಾಡ್ತೀವಿ, ಪಾಪ ಅವ್ರಿಗೇನೋ ಒಂಥರ ನೋಡ್ದಂಗೆ ಅನಿಸುತ್ತೆ. ಹಂಗಾಗಿ ನಾನು ಸ್ವಲ್ಪ ದೂರದಿಂದನೇ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ನ ಹಾಗೆ ತಕ್ಕೊಂಡೆ. ಏನೇನು ಮಾಡಿದರು ಅಂದರೆ ಏನೋ ಮಟನ್ನು, ಚಿಕನ್ನು ಮತ್ತು ಎಗ್ ಮೊಟ್ಟೆನ ಹುರಿದಿದ್ರು, ಮೊಟ್ಟೆ ಪಲ್ಯ ಆ ಥರದ್ದೇನೋ ಮಾಡಿದರು. ಮುದ್ದೆ, ಅನ್ನ, ಸಾರು ಈ ಥರದ್ದೆಲ್ಲ ಇತ್ತು. ಸಾಕಾಯಿತು, ತುಂಬ ಚೆನ್ನಾಗಿತ್ತು. ಕೊನೇಲಿ ಮಿಕ್ಕಿತ್ತು ಇನ್ನೂ ಸ್ವಲ್ಪ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಳ್ಳಿ ಕಡೆ ಮಾಡೋದು ಟೇಸ್ಟಿಯಾಗಿ ಇನ್ನೂ ಚೆನ್ನಾಗಿರುತ್ತಲ್ವ, ಹಾಗಾಗಿ.
ಅಯ್ಯೋ ಯೂಟ್ಯೂಬ್
ಒಂಚೂರು ತೆಗಿಯೋಣ, ಒಂಚೂರು ಓಪನ್ ಮಾಡಿ, ಒಂಚೂರು ತೆಗೀರಿ.
ಸೇರ್ಸಕವ ಸಣ್ಣ ಆಗ್ಲಿ ಹೊಸ್ಗೆ
ಹಾಂ, ಪಾಪ ಸುಮ್ಮನೆ
ಜನ ಇವಳ ಸೈಡ್ಗೆ ಯೂಟ್ಯೂಬ್ ಹಾಕ್ತಾನೆ ಸಣ್ಣ ಆಗ್ಲಿ ಅಂತ.
ಏನಿಲ್ಲ, ಏ ಪಾಪ. ಇನ್ನು ಅದ ಅನ್ನನಾ? ಹಾಂ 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 ಹಾಂ. ಮೊಟ್ಟೆ ಹುರಿದವ್ರ, ಮೊಟ್ಟೆ ಇದು ಮಾಡವ್ರ, ಹುರಿದವ್ರ
ಉರ್ದವ್ರೆ ಉರ್ದವ್ರೆ ಮೊಟ್ಟೆ ಉರ್ದು ಅಂತ ತೋರ್ಸ.
ಅದಾ? ಅದೊಂಚೂರು ತೆಗೀರಿ, ಸಾಕು ಸಾಕು. ಈ ರೀತಿ ಇತ್ತು ಊಟಕ್ಕೊಂದು 500-600 ಜನದ ಮೇಲೆ ಆಗಿದ್ದು ಅಂತ ಅನಿಸುತ್ತೆ. ಚೆನ್ನಾಗಿ ಮಾಡಿಸಿದ್ರು. ಇದು ನೈಟಲ್ಲಿ ನಾವು ಹೊಸ್ಗೆ ಏನು ಸೊಪ್ಪಿನ ಗುಡ್ಲು ಅಂತೇಳಿ ಏನು ಅದನ್ನು ಮಾಡ್ತೀವಿ. ಅದು ಸೋದ್ರ ಮಾವ ಈ ಹೊಸ್ಗೆ ಎಲ್ಲ ಹಾಕಿರ್ತಾರಲ್ಲ, ಅವರೇನೆ ಸೊಪ್ಪನ್ನ ತಂದು 5 ಥರದ ಸೊಪ್ಪೇನೋ ಇದರಲ್ಲಿ ನೇರಳೆ ಸೊಪ್ಪು, ಹತ್ತಿ ಸೊಪ್ಪು, ಮತ್ತು ತೆಂಗಿನ ಗರಿ, ಇನ್ನೂ 2 ಥರದ್ದು ಯಾವುದೋ 2-3 ಥರದ್ದು ಇದೆ. ನನಗೆ ಯಾವತ್ತು ನೆನಪಿತ್ತು, ಇವತ್ತು ಆಗಲೇ ಮರ್ತೋಗ್ಬಿಟ್ಟಿದೆ. ಬೇವಿನ ಸೊಪ್ಪು ಈ ಥರದ್ದೆಲ್ಲ ಇದೆ. ಅದನ್ನೆಲ್ಲ ಹಾಕಿ ಸೋದ್ರ ಮಾವ ತೊಗೊಬಂದು ಗುಡ್ಲನ್ನ ಮಾಡೋಂಥದ್ದು. ಅದಕ್ಕೆ ಕೆಳಗಡೆ ಕೂತ್ಕೊಳ್ಳೋಕೆ ಅದನ್ನು ಕೂಡ ಎಳೀತಾ ಇದ್ದಾರೆ. ಹಾಗೆ ನೈಟ್ ರಾತ್ರಿ ನಾವು ನಮ್ಮಲ್ಲಿ ಏನಂದರೆ ಬೆಳಿಗ್ಗೆ ಹೊಸ್ಗೆ ಮಾಡಿ ಸಂಜೆ ನೈಟಲ್ಲಿ ಗುಡ್ಲನ್ನ ಶಾಸ್ತ್ರ ಅಂತೇಳಿ ಮಾಡೋಂಥದ್ದು. ನೈಟ್ ಪೂರ್ತಿ ಆ ಗುಡ್ಲಲ್ಲಿ ಇರಬೇಕು. ಬೆಳಿಗ್ಗೆ ಒಂದು 4-5 ಗಂಟೆಗೆ ಎದ್ದು ಅದನ್ನು ತೆಗ್ದಾಕೋಂಥದ್ದು. ಅದಕ್ಕೆಲ್ಲ ಆರತಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಆವಾಗ ಕೂಡ ಏನೋ ಚಿಗ್ಲಿ ತಂಬಿಟ್ಟು ಈ ಥರದ್ದೆಲ್ಲ ಇಟ್ಟು ಹುಡುಗಿನ ಅಲ್ಲಿ ಕೂರ್ಸೋಂಥದ್ದು. ನೋಡಿ, ಈ ರೀತಿ ಒಂದು ಮೂಲೆ ಹಿಂಗೆ ಮೂಲೆ ಆದಂಗೆ, ಯಾಕೆಂದರೆ ಅವನ್ನೆಲ್ಲ ನಿಲ್ಲಿಸ್ಬೇಕಲ್ವ, ಆ ರೀತಿ ಮೂಲೆ ಆ ಕಡೆ ಆದಂಗೆ ಎಲ್ಲನೂ ನಿಲ್ಲಿಸಿ ಮಾಡೋಂಥದ್ದು.
ಅದನ್ನು ಮಾಡೋಕ್ಕೆ ಒಬ್ಬರು ಹಿಂಗೆ ಹೇಳ್ತಾರೆ, ಒಬ್ಬರು ಹಂಗೆ ಹೇಳ್ತಾರೆ. ಅದನ್ನು ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕೆಂದರೆ ಊರಿನ ಭಾಷೆಗಳು ನಿಮ್ಗೆ ಗೊತ್ತಿರುತ್ತಲ್ವ, ಹಂಗಲ್ಲ ಹಿಂಗೆ, ಹಿಂಗೆಲ್ಲ ಹಂಗೆ ಅಂತ ಹೇಳ್ತಾನೇ ಇದ್ದರು. ನಾನು ಅದನ್ನೆಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನ್ನ ತಮ್ಮ ನೋಡಿ ಹಕ್ಲಿಸ್ತಾ ಇದ್ದಾನೆ, ಅವನಿಗೆ ನಿದ್ದೆ ಆಗಲೇ ನಿದ್ದೆ ಮೂಡಲಿದ್ದಾನೆ. ಯಾಕೆಂದರೆ ನಿನ್ನೆ ಹಿಂದಿನ ದಿನವೂ ಪಾಪ ನಿದ್ದೆ ಇರಲಿಲ್ಲ. ಹಂಗಾಗಿ ಅವ್ನು ಮಾಡೋ ಬದಲು ಇವರೇ ಲೇಡೀಸೇ ಸೇರಿಕೊಂಡು ಅವ್ನು ಮಾಡಿದ್ದು ಒಪ್ಪದೆ ಅವರೇ ಸೇರಿಕೊಂಡು ಹಾಕ್ತಾಯಿದ್ದಾರೆ. ಅವ್ನು ತಂದು ಕೊಟ್ಟಿದ್ದು ಇದು ಮಾಡಿದ್ದು ಈ ರೀತಿ ಬರುತ್ತೆ ನಮ್ಮಲ್ಲಿ. ಈ ರೀತಿ ನೈಟು ಅದನ್ನು ಕೂರಿಸಿ ಅವಾಗಿಂದ ಸೂತಕ ಸ್ಟಾರ್ಟ್ ಆಗೋದು ನಮಗೆ. ಯಾವಾಗ ಗುಡ್ಲು ಕೂರಿಸ್ತೀವಲ್ಲ ಅಲ್ಲಿಂದ 16 ದಿನದ ಸೂತಕ ಅನ್ನೋದು ಇರುತ್ತೆ. ಹಾಗೆ ಕೂರಿಸಿ ಈ ರೀತಿ ಮಾಡ್ತಾರೆ. ಹೆಣ್ಮಕ್ಳು ದೊಡ್ಡೋಳಾದಾಗ ಅವ್ರ ಅಪ್ಪಂದಿರಿಗೆ ಖುಷಿ ಆಗುತ್ತಲ್ವ, ಹಾಗಾಗಿ. ಆಮೇಲೆ ಸೋದ್ರ ಮಾವಂಗೆ ಏನು ಮಾಡ್ತಾರೆ ಅಂದರೆ ಈ ರೀತಿ ಕೂರಿಸ್ಬಿಟ್ಟು ಇವೆಲ್ಲ ತಂದಿರ್ತಾರಲ್ಲಪ್ಪ, ಸೊಪ್ಪುಗಳೆಲ್ಲ ತಂದು ಹೊಸ್ಗೆಲ್ಲ ಹಾಕಿರ್ತಾರಲ್ಲ, ಅವ್ರಿಗೆ ನೆತ್ತಿಗೆ ಎಣ್ಣೆನ ಹರಳೆಣ್ಣೆನ ಇಡ್ತಾರಂತೆ. ನಂಗೆ ಗೊತ್ತಿರಲಿಲ್ಲ. ಆಮೇಲೆ ತಲೆ ಮೇಲೆ ಅಕ್ಕಿನೋ ಅಕ್ಷತೆನೋ ಏನೋ ಹಾಕ್ತಾಯಿದ್ದಾರೆ. ಅವ್ರ ಸಂಪ್ರದಾಯ, ಅವ್ರ ಊರಲ್ಲಿ ಆ ಥರ ಇದೆಯಂತೆ. ಈ ರೀತಿ ಅಕ್ಕಿ ಎಣ್ಣೆನ ಒತ್ಬಿಟ್ಟು ಈ ರೀತಿ ಅಕ್ಕಿ ತಲೆ ಮೇಲ್ಗಡೆ ಹಾಕೋಂಥದ್ದು ಅಂತ ಹೇಳಿದ್ರು. ಆಮೇಲೆ ಅವ್ರಿಗೇನೋ ಪ್ರೀತಿಯಿಂದ ಸೋದ್ರ ಮಾವ ಅಂತೇಳಿ ಏನೋ ಕೊಡ್ತಾರಂತೆ, ಅದನ್ನು ಕೂಡ ನಮ್ಮ ಅಕ್ಕ ಭಾವ ಕೊಟ್ಟರು. ಇವರು ಅವರ ಫ್ರೆಂಡ್ಸ್, ನಮ್ಮ ಅಕ್ಕನ ಫ್ರೆಂಡ್ಸ್, ಅಕ್ಕಪಕ್ಕದ ಮನೆಯವರು ಅಂತ ಹೇಳ್ಬೋದು. ತುಂಬ ಸಪೋರ್ಟಿವ್ ಆಗಿರ್ತಾರೆ ಎಲ್ಲ ಕೆಲಸದಲ್ಲೂ. ಏನಾದ್ರು ಮಾಡಬೇಕು ಅಂದಾಗ ಜೊತೆಗೆ ನಿಂತು ಮಾಡ್ತಾರೆ. ನೈಟೆಲ್ಲ ಹುಡುಗಿ ಎದ್ದೇ ಇರಬೇಕಲ್ಲ, ಮಲ್ಗೋವಾಗಷ್ಟಿರಲ್ಲ, ಹಾಗಾಗಿ ಕಾಯ್ಕೊಂಡಿರಬೇಕು ಅಂತೇಳಿ ರಿಲೇಷನ್ಸು, ಸಂಬಂಧಿಕರು ಮತ್ತು ಅಕ್ಕಪಕ್ಕದವರು, ಅವ್ರಿಗೆ ಯಾರು ಇದಾಗಿರ್ತಾರೋ ಅವ್ರು ಕೂಡ ಜೊತೇಲಿ ಇರ್ತಾರೆ ಅವತ್ತಿನ ದಿನ ಎಲ್ಲ. ಹಾಗಾಗಿ ಈ ರೀತಿ ಗುಡ್ಲು ಶಾಸ್ತ್ರನ ಮಾಡೋಂಥದ್ದು. ಇಡೀ ದಿನ ರಾತ್ರಿ ಸ್ವಲ್ಪ ಒಂದು 4 ಗಂಟೆ ಹಿಂಗೆ, 4 ಗಂಟೆ ತನಕ 5 ಗಂಟೆ ತನಕ ಇದ್ದು ಅದನ್ನ ಎತ್ತಿ ಆಚೆಗೆ ಹಾಕಿಬಿಟ್ಟು ಆಮೇಲೆ ಸ್ನಾನ ಮಾಡೋಂಥದ್ದು ಹುಡುಗಿ. ಈ ರೀತಿ ಸೋದ್ರ ಮಾವಂಗೆ ಕಾಣಿಕೆ ಏನೋ ಕೊಡ್ತಾಯಿದ್ದಾರೆ ನೋಡಿ. ಏನೋ 1001 ಅವ್ರ ಕೈಲಿ ಎಷ್ಟೆಷ್ಟು ಅನುಕೂಲ ಆಗುತ್ತೆ ಆ ರೀತಿ, ಇಲ್ಲ ಬಟ್ಟೆ ತಂದು ಕೊಡೋದು, ಇಲ್ಲಾಂದರೆ ದುಡ್ಡು ಕೊಡೋದು, ಏನೋ ಮಾಡೋದನ್ನು ಮಾಡ್ತಾಯಿರ್ತಾರೆ ಸೋದ್ರ ಮಾವಂಗೆ. ಇಷ್ಟ ಆಗಿರುತ್ತೆ ಅನ್ಕೋತೀನಿ ವೀಡಿಯೋಸು. ಇಷ್ಟ ಆದರೆ ಗೊತ್ತಲ್ಲ, ಈ ರೀತಿ ಇಷ್ಟ ಆಗಿರುತ್ತೆ ಅನ್ಕೋತೀನಿ ಎಲ್ರಿಗೂ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಅವ್ರ ಫ್ಯಾಮಿಲಿನ ಕೂರಿಸಿ ಅವ್ರಿಗೇನೋ ಅವ್ರ ಅಪ್ಪಂಗೆಲ್ಲ ವಯಸ್ಸಾಗಿದೆ ಅಂತ ಹೇಳಿ ಒಂದು ಏನೋ ಫ್ಯಾಮಿಲಿ ಸೆಂಟಿಮೆಂಟಲ್ಲೆಲ್ಲ ಒಂದು ವೀಡಿಯೋ ಹಾಗೆ ಮಾಡಿಬಿಡವ್ವ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅವರ ಫ್ಯಾಮಿಲಿನ ಕೂರಿಸಿ ಒಂದೇನೋ ಅವ್ರ ಖುಷಿ, ಅವ್ರಿಗೇನೋ ಅವ್ರ ಮಗಳು ದೊಡ್ಡೋಳಾಗಿರೋದ್ರಿಂದ ಅವ್ರಿಗೇನೋ ಒಂಥರ ಖುಷಿ ಇದೆ. ಅಪ್ಪಂಗೆ ಆಲ್ಮೋಸ್ಟ್ ಯಾವಾಗಲೂ ಹೆಣ್ಮಕ್ಳು ಇಷ್ಟ ಆಗ್ತಾರಲ್ವ, ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ.